ಪವಾಡ ಉಳದೈತಿ ಕೆಟ್ಟ ಕಲಿ.
ಅವ್ರ ಮಾಡಿಸಿ ಕೇಳ್ರಿ ಅವ್ನು. ಇಲ್ಲಿ ಬಾ ಇಲ್ಲಿ.
ಏ ಬಸವಣ್ಣ, ಕರೆ ನಾವ್ ಗುರು ಅಂತ ಹೆಂಗ ನಮ್ಮಲ್ಲಿ
ಈ ಗುರುವಿನ ಜಾತಿಗೆ ಅವಮಾನ ಮುದಿಕ ನಿನ್ನಂಗ ಲಾಗ ಹೊಡ್ಲಿಕ್ಕ ನಾನು.
ಮಾಡ ನೀಗ್ಲಿಕ್ಕ ಬಿಡು, ನನ್ನ ಮಗಳಿಗೆ ಮೂಲ ಆದಿವು.
ಇದ ಹೊಸಾದಿದ.
ಗಚ್ಚ. ಹಾ, ಕೈ ಮುಗಿ.
ತಟ್ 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 ಹಡ್ದಿ ಮತ್ತ ತಳಗ ಸಮಾಧಾನ. ಹೌದು, ಇದಂತಲಾಗ ರೋಮ.
ಜೋಲಿ ಹೋತು ಕಾಲು ಜಾರ್ತು.
ಬಾಯಾಗ ಗುಣಿ ನಿಂದ್ರಲಿಲ್ರಿ.
ಈಗ ನೀ ಕರೆ ಕರೆ ಗುರು.
ಮುದಿಕ ನಿನ್ನೆ ಲಗ ಕಲ್ಸಿನ ಅದ್ ನೋಡಿ.
ಹೇ ಮಕ್ಕಳ ಕೊಟ್ಟ ತೊಟ್ಟಿಲ ಪೂಜಾಳ ಮನೆಯಾಗ, ಪೂಜಾಳ ಮನೆಯಾಗ. ಯಾರಿಲ್ಲ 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 ದೂರ ಹೋಗೋಣ ಬಾರ ಚಾಲವಾದ ಊರ. ಕಲ್ಯಾಣ ತಾಯಿದು ಜಾತ್ರೆ ನಡೆದೈತಿ.
ಒಡ್ಕೋರಿ, ನಿಮ್ ತಲೆ ಒಡ್ಕೋರಿ, ಬಿದ್ದ ಒಡ್ಕೋರಿ.
ನೋಡಿ ಹ್ಯಾಂಗ.
ನೀವು ತಲೆ ಒಡ್ಕೋರಿ. ನಿಮ್ಮ ಮನ್ಯಾನ ಅವ್ರು ನನ್ನ ಮನೆಗೆ ಬರ್ಲಿ, ನನ್ನ ದರ್ಗಾ ಚಂದ ಹಾಕಿ ಬುರ್ಗಾ ತೆಗೀಲಿ. ಇಂದ ಕರ್ಕೊಂಡ್ ಬಂದ ನಿಮ್ಮನ್ನ. ಅವ್ನು ಸಾಕಾಗೈತಿ, ನೀ ಸಾಕಾಗಿಲ್ಲ, ಅಲ್ಲಿ ನಿಂದ್ರು. ಅಕ್ಕವ್ರ ಒಂದೆರಡು ತಾಸು ಮುಂಜಾನೆ ಒಂದೆರಡು ತಾಸು ಹೆಚ್ಚು ಮಾಡಿ ತಳ್ಕೊಂಡ್ರಿ ಒಂದೆರಡು.
ಮ್ಯಾಲ ಕರೆಂಟ್ ಅದ ನೋಡು.
ನಾ ಹೇಳೋ ತಕ ಹೇಳಿದಂದ್ರೆ ನಿಮ್ಮ ಊರ ಏನಾಗಿತ್ತು ಮತ್ತೆ ಅಲ್ಲೇ ನಿಂದ್ರು. ಹಾಡ್ರಿ ನೀವು.
ಹೆಂಗೋ ಕಲ್ಯಾಣ ತಾಯಿದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಚಾಲವಾದ ಗ್ರಾಮಕ್ಕ ಬಂದಾರ ತಾಯಿ ಕಲಿತಾಳ ಭವದಾಗ. ಕಲ್ಯಾಣ ತಾಯಿದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಜಾಲವಾದ ಗ್ರಾಮಕ್ಕ ಬಂದರ ತಾಯಿ ಕಲಿತಾಳ ಭವರೋಗ. ನಮ್ಮ ನಿಮಗೆಲ್ಲ ದಾತರ ನೋಡುವುದು ಬೇಕೈತಿ ಯೋಗ. ನಿಮಗೆಲ್ಲ ದಾತರ ನೋಡುವುದು ಬೇಕೈತಿ ಯೋಗ. ಆಕಾರ ಇಲ್ಲದೆ ಆಕಾರ ಪಡೀರಿ ತಾಯಿಯ ಪವಳಾಗ, ತಾಯಿಯ ಪವಳಾಗ. ಬಾಳಿಲ್ಲ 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 ದೂರ ಹೋಗೋಣ ಬಾರ ಜಾಲವಾದ. ಕಲ್ಯಾಣ ತಾಯಿದು ಪವಾಡ ಕೇಳಿದರ. ತಾಯಿದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಹಲವಾದ ಗ್ರಾಮಕ್ಕ ಬಂದಾರ ತಾಯಿ ಕಲಿತಾಳ ಭವರೋಗ. ಕಲ್ಯಾಣ ತಾಯಿದು ಪವಾಡ ಉಳದೈತಿ ಕೆಟ್ಟ ಕಲಿ.
ಲಗ ಚಲೋ ಹೊಡೆದೇಳ ಮನೆ.
ನನಗ ಸಡ್ಡು ಹೊಡಿತಿ ಮೊಮ್ಮಗನ,
ಏ ಬಸವಣ್ಣ,
ನಿನ್ನ ಕಲಿಸು ಹುಸುಳಿ ಮಗ ಆಗೇನ್ಯ.
ಯಾರಿಗೂ
ಅಕ್ಕವ್ರ, ಇವ್ ನನ್ನ ಶಿಷ್ಯಮಾಗಾರಿ,
ಅವಂಗ ನೀ ಕಲ್ಸಿಯ, ನೀ ಗುರು, ಅವನಿಗೆ ನೀ ಗುರು.
ನಾ ಗುರು ರೀ. ಹೌದಲ್ಲಿವ? ಹೌದು.
ನಾಲ್ಕು ಮಂದಿ ನಂಬಂಗ್ರೆ ಮಾತಾಡು, ನೀ ಗುರು ಅವಂಗ.
ಯಾಕ್ರಿವ? ಅವ್ರವ್ರ ಅಣ್ಣಿ ಮಾಡಿಸಿ ಕೇಳ್ರಿ ಅವ್ನು. ಇಲ್ಲಿ ಬಾ ಇಲ್ಲಿ.
ಏ ಬಸವಣ್ಣ, ಆನಿ ಸೂರಿ ಒತ್ತಾಟಿಗಿಡು.
ಏನಿವ? ಹೌದು.
ಇವತ್ತು ನೀ ಅವನು ಗುರು ಅನ್ನೋದು ಈ ಜನರಿಗೆಲ್ಲ ಸಾಬೀತು ಮಾಡಿ ಹೋಗು.
ಅಕ್ಕವ್ರ, ಗುರುವಿಗೆ ಅಂದರೆ ಯಾರು ಶಿಷ್ಯರ ಸಡ್ಡು ಹೊಡಿದ್ ನೋಡಿರಿ ನೀವು?
ಯಾಕ
ಹಾ,
ಬರೇ ನೀನ ಬಾಯಿಲಿ ಅನ್ನೋದು ಬ್ಯಾಡ. ನೀ ಗುರು ಅನ್ನೋದು ನಿನಗೂ ಗೊತ್ತದ, ಆದ್ರ ಜನರಿಗೆ ಗೊತ್ತಾಗತ್ತಲ್ಲ.
ಅಂದ್ರ ಅವನಂಗ ನಂಗೆ ಲಗ ಹೊಡಿಯತ್ತೀರಿ.
ಅವ್ ಹೆಂಗ ಹೊಡಿತಾನಲ್ಲ ಹಂಗ ಹೊಡಿ. ಎಷ್ಟಿದ್ದು ಇನ್ನೊಮ್ಮೆ ಹೊಡೆದು ತೋರ್ಸ್ಬರು.
ಅಕ್ಕವ್ರ, ಅವ ಲಗ ಹೆಂಗ್ ಹೊಡಿತಾನ ಹಂಗ ಹೊಡಿಯತ್ತೀರಿ.
ಹೌದು,
ನನಗ್ ಸೊಂಟ ಮುರ್ಕೋ ಐತಿರಿ.
ನೀ ಗುರು ಅದಿಯೋ, ನಿನ್ನೆ ಸೊಂಟ ಮುರಿತದ.
ನಾ ಗುರು ಮೊದಲು ಇದ್ದೀನ್ರಿ, ಅವಾಗ ತೆಳ್ಳಗಿದ್ದೀನ್ರಿ, ಕಡ್ಡಿದ್ನಿ ಅವನಗತೆ. ಈಗ ದಮ್ಮಾಗೇನ್ರಿ.
ಖರೆ ನಾವ್ ಗುರು ಅಂತ ಹೆಂಗ ನಂಬಲಿ?
ಈ ಗುರುವಿನ ಜಾತಿಗೆ ಅವಮಾನ ಮುದಿಕ ನಿನ್ನ ನಂಗೆ ಲಾಗ ಹೊಡ್ಲಿಕ್ಕ ನಾನು.
ಹೌದಾ?
ನಾ ಮೈಕ್ ರೊಕ್ಕ ಕೊಟ್ಟದ್ದು
ಹಾ ಹೊಡಿ.
ಇದೆಂತದು?
ಬಸವಣ್ಣ, ನೀಗಿರ ಮಾಡ ನೀಗ್ಲಿಕ್ಕ ಬಿಡು, ನನ್ನ ಮಗಳಿಗೆ ಮೂಲ ಅದಿವು.
ಹಾ ಹಿಡಿ. ತಟ್.
ಕಲ್ಲೂರ್ ಮುತ್ಯನ ಗುಣಿ ಐತದ.
ಹೌದು.
ಗಚ್ಚ. ಹಾ, ಕೈ ಮುಗಿ.
ತಟ್ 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 ಹಡ್ದಿ ಮತ್ತ ತಳಗ ಸಮಾಧಾನ. ಹೌದು, ಇದೆಂತ ಕಲಾಕಾರ
ಜೋಲಿ ಹೋತವ್, ಕಾಲು ಜಾರ್ತವ್.
ಬಾಯಾಗ ಗುಣಿ ನಿಂದ್ರಲಿಲ್ರಿ.
ಈಗ ನೀ ಕರೆ ಕರೆ ಗುರು.
ಮುದಕ ನೀನ್ ಲಗ ಕಲ್ಸಿನ ಅದ್ ನೋಡಿ.
ಹೇ ಬಸಣ್ಣ, ಇವತ್ತಿನ ದಿವಸ
ಆಟ ನಡೀತದ.
ಹೌದು.
ಕಲ್ಯಾಣ ತಾಯಿ ಜಾತ್ರೆ ನೀವೆಲ್ಲ ಮಾಡಿರಪ್ಪ ಅಂತ ಕೇಳಿದ್ರ, ಇವತ್ತು ಆ ಜಾತ್ರೆ ಒಳಗ ನನಗೂ ಹಾಡ ಹಾಡಕ ಅವಕಾಶ ಸಿಕ್ಕದಪ್ಪ ಅಂತ ಕೇಳಿದ್ರ, ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಹೌದಿಪ್ಪ. ಹೌದಿಪ್ಪ. ಹೌದು.
ಯಾಕ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿವ?
ಯಾಕೆ ಹೇಳ್ಬೇಕಾಗ್ಯದ?
ಆ ಹುಡುಗರು ಕೇಳ್ರಿ ಹಂಗ ಹಂಗ್ಯಾಕ ಮೊಮ್ಮಗನ.
ಯಾಕ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಇಂದಿಗೆ ಈ ವರ್ಷಕ್ಕ 5 ವರ್ಷ ಆತು ಜಾಲ್ವಾದ ಗ್ರಾಮದವರು ವರ್ಷಕ್ಕ 2 ಸಲ ಫೋನ್ ಹಚ್ತಾರ, ನಾವ್ ಖಾಲಿನೇ ಇರಂಗಿಲ್ಲ.
ಹೌದು. ಹೌದು. ಹೌದ್ರಿಪ್ಪ, ಹೌದು.
ಈ ವರ್ಷ ಹೆಂಗ ಮಾಡ್ಯಾರಪ್ಪ ಅಂತ ಕೇಳಿದ್ರ, 5-6 ತಿಂಗಳ ಅಗಾವ ಭಂಡಾರ ಕೊಟ್ಟು ಬಿಟ್ಟಾರ.
ಹೆಂಗ ಮಾಡ್ಯಾರಿವ? ಹೌದಿಪ್ಪ, ಹೌದು.
ಅಟ್ಟ ಪ್ರೀತಿ ಅಟ್ಟ ಮಾಯಾ ಮಮಕಾರ ಈ ಮಗಳ ಮ್ಯಾಲ ಐತೆ ತಿಳ್ಕೊಂಡು ಇವತ್ತು ಪುಣ್ಯ ಕ್ಷೇತ್ರಕ್ಕೆ ನನ್ನೂ ಕರ್ಸ್ಯಾರಪ್ಪ ಅಂತ ಕೇಳಿದ್ರ ಬಸಣ್ಣ, ಆ ತಾಯಿ ಅನ್ನದ ಋಣ ಇನ್ನ ನನ್ನ ಮ್ಯಾಲ ಉಳದದ.
ಏನ್ ಮಾಡ್ಯಾರಿವ? ಏನ್ರಿವ? ಏ ಉಳ್ದದ ಅನ್ನದ ಋಣ ಅಟ್ಟಾಡ್ಬೇಡ್ರಿ, ಚಿಣಮೂರು ಋಣ ಉಳ್ದದ್ರಿ ಮ್ಯಾಗ.
ಮತ್ತ ಹಂಗಿಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಈಗ ಇದ್ದ ಮನುಷ್ಯ ಇವತ್ತಿದ್ದ ಮನುಷ್ಯ ಇನ್ನೊಂದ್ ತಾಸಿಗೆ ಇನ್ನೊಂದು ಗಳಿಗೆಯಾಗಿರಂಗಿಲ್ಲ.
ಯಾಕ್ರಿವ? ಇರಂಗಿಲ್ರಿಪ್ಪ.
ಅಂತದಾಗ 5 ವರ್ಷ ಕಾದು
ಅಣ್ಣ ಚಾ ಕುಡ್ಬೇಡಪ್ಪ, ಹಿಂದಿನ ನಾವು ಹಾಡ ಕುಡಕ್ರಿ. ಈ ಕಡೆ ಬರ್ರಿ ನೀವು. ಏ ಒಟ್ಟ ಕುಡ್ಬೇಡ ಅಣ್ಣ. ಅಣ್ಣ ಒಂದ್ ಮಾತು ಕೇಳೋಣ, ಇಲ್ಲಿ ಬರ್ರಿ,
ಬಸಣ್ಣ ಅಣ್ಣ, ಹಾಡುವಾಗ ಚಾ ಕೊಡ್ರಿ, ಮಾತಾಡುವಾಗ ಚಾ ಕೊಟ್ರಿ ಅಂದ್ರ ಸ್ವಲ್ಪ ಗದ್ಲಾಗ್ತದಷ್ಟ, ಮತ್ತೇನಿಲ್ಲ.
ಇಬ್ಬರು ಬರ್ರಿ. ನಮ್ಮ ಮಾತು ಬಾ ಬಾ, ಹಂಗ ಮಾಡ್ಬಾರ್ದು ಕೂಸ, ಹಿಂಗ್ಯಾಕ್ ಮಾಡ್ತೀನಿ ನೀನು? ಯಾವ?
ಬಸವಣ್ಣ, 5 ವರ್ಷದಿನ ಕಾದು ಇವತ್ತು ನನಗ ಹಾಡ ಹಾಡಾಕ ಅವಕಾಶ ಸಿಕ್ಕದಪ್ಪ ಅಂತ ಕೇಳಿದ್ರ, ಇವತ್ತ ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಾಗ್ಯದ.
ಹೌದು. ಹೌದಿಪ್ಪ. ಹೌದು.
ಇನ್ನೊಂದು ಮಾತು ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಈ ಜಾಲವಾದ ಗ್ರಾಮದೊಳಗ ಇನ್ನ ನಮ್ಮ ಮನ್ಯಾಗ ನಮ್ಮ ತಾಯಿ ತಂದೆ ಹೊಟ್ಟಿಲಿ ಹುಟ್ಟಿರುವಂತ ಅಣ್ಣತಮ್ಮರು ಸುಳ್ಳು ಕರೆ ನನಗ.
ಏನ್ ಹೇಳ್ಬೇಕಾಗಿದೀವ? ಹೌದಾ? ಹೌದಪ್ಪ.
ಇವತ್ತು ಜಾಲವಾದ ಗ್ರಾಮದಾಗ ಏನು ನಮ್ಮ ಜಕ್ಕು ಅನ್ನೋರು ಎಲ್ಲ ನನ್ನ ಅಣ್ಣತಮ್ಮರು ಕೂಡಿರಲ್ಲ, ಇವರೇ ಸ್ವತಃ ನನ್ನ ಅಣ್ಣತಮ್ಮರ ಅಂತೇಳಿ ಜಾಲವಾದ ಗ್ರಾಮದ ಕೈ ಎತ್ತಿ ಹೇಳುವಂತ ಮಾತದ.
ಹ್ಞೂ, ಹೌದು ಹೌದ್ರಿಪ್ಪ, ಹೌದು.
ಬಸಣ್ಣ, ಯಾಕೆ ಹೇಳ್ಬೇಕಾಗ್ಯದ?
ಏನ್ರಿಪ್ಪ ಇದೇ ಮಾತು ಯಾಕೆ ಹೇಳ್ಬೇಕಾಗಿದ್ರಿವ?
ನಿನ್ನಿನ ದಿವಸ ನಿನ್ನೆ ಸಾರಿ ನಿನ್ನೆಲ್ಲ ಇವತ್ತು ಹಗಲದ ಆ ಶಿವಾಪುರ ಕಾನಟ್ಟಿ ಮುನ್ಯಾಳ ಹಿಂಗ ನಾಲ್ಕೂರು ಸೀಮಿ ಒಳಗ ಇವತ್ತ ಡಾಲಿನ ಕಾರ್ಯಕ್ರಮ ನಡೆದಿತ್ತು.
ಹೌದು. ಹೌದ.
ಹಾ, ಹೋಗ್ಬಿಟ್ಟು ನೀನು.
ಹಾ.